Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಟಾರ್ಟಿಂಗ್ನಲ್ಲೇ ಅಡುಗೆ ಮನೆ ಸಾಮಾನುಗಳೆಲ್ಲ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ನಿನ್ನೆ ತಾನೇ ಅಕ್ಷಯ ತೃತೀಯ ಮುಗಿದಿದೆ. ಅಕ್ಷಯ ತೃತೀಯ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಚಿನ್ನನೇ ತಗೊಳ್ಳೋದು. ಪ್ರತಿ ವರ್ಷವೂ ಅಟ್ಲೀಸ್ಟ್ ಎಲ್ಲರಿಗೂ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು 5 ಗ್ರಾಮು, 1 ಗ್ರಾಮು, 10 ಗ್ರಾಮು ಅವ್ರವ್ರ ಕೆಪಾಸಿಟಿ ಮೇಲೆಗೆ ಚಿನ್ನ ತೊಗೊತಾರೆ. ಚಿನ್ನ, ಬೆಳ್ಳಿ, ವಜ್ರನೇ ತೊಗೊಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಅಕ್ಷಯ ಅಂದರೆ ಏನರ್ಥ? ನಾವು ಏನು ಸಾಮಾನು ಅವತ್ತಿನ ದಿನ ತೊಗೊಂಡ್ರು ಅದು ಇನ್ನೂ ಅಕ್ಷಯ ಆಗುತ್ತೆ, ಹೆಚ್ಚಾಗುತ್ತೆ ಅಂತ ಅರ್ಥ. ಸೊ ಮನುಷ್ಯನಿಗೆ ಕೊನೆ ತನಕ ಬೇಕಾಗಿರೋದೇನು? ಹೊಟ್ಟೆ ತುಂಬ ಊಟ, ತಿಂಡಿ ಮತ್ತು ನೆಮ್ಮದಿ ಅಲ್ವಾ? ಅದಕ್ಕೆ ಬೇಕಾಗಿರೋದು ಈ ಪ್ರಾವಿಷನ್ನು. ಸೊ ಹಾಗಾಗಿ ಅಕ್ಷಯ ತೃತೀಯ ದಿನ ಪ್ರಾವಿಷನ್ ತೊಗೊಂಡು ಬಂದೆ ನಾನು. ಪ್ರತಿ ವರ್ಷವೂ ಏನು ಚಿನ್ನ ತೊಗೊಳ್ಳೋದಲ್ವಾ? ಸೊ ಹಾಗಾಗಿ ಧಾನ್ಯಗಳನ್ನು ಮತ್ತು ಅಡುಗೆ ಮನೆ ಸಾಮಾನುಗಳನ್ನ ತೊಗೊಂಡು ಬಂದರೆ ಇದು ಕೂಡ ಒಳ್ಳೆಯದೇ ಅಂತ ನಿನ್ನೆ ತೊಗೊಂಬಂದೆ. ಅದರದ್ದು ಕ್ಲಿಪ್ಪಿಂಗ್ಸ್ ನಾನು ಇವತ್ತು ಶೇರ್ ಮಾಡ್ಕೊತಾ ಇರೋದು. ಸೊ ನೀವೆಲ್ಲ ನಿನ್ನೆ ಅಕ್ಷಯ ತೃತೀಯಗೆ ಏನು ತೊಗೊಂಡ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿ ವರ್ಷ ಚಿನ್ನ, ಬೆಳ್ಳಿ ಮತ್ತು ಹೊಸ ಡ್ರೆಸ್ ಎಲ್ಲ ತೊಗೊತಾನೇ ಇದ್ದೆ. ಸೊ ಈ ವರ್ಷ ಹೇಗೂ ಪ್ರಾವಿಷನ್ ತೊಗೋಬೇಕಲ್ಲ ಅಡುಗೆ ಮನೆಗೆ, ಅವತ್ತಿನ ದಿನವೇ ತೊಗೊಳ್ಳೋಣ, ಅದು ಕೂಡ ತುಂಬ ಒಳ್ಳೇದು, ಎಲ್ಲದಕ್ಕಿಂತ ಅದು ಬೆಸ್ಟ್ ಅಂತ ಈ ವರ್ಷ ಪ್ರಾವಿಷನ್ ತೊಗೊಂಡು ಬಂದ್ವಿ. ಮತ್ತು ಇದ್ರ ಜೊತೆಗೆ ನಾನು ಒಂದು healthy drink recipe ತೋರಿಸ್ತಾ ಇದ್ದೀನಿ. ಇದು ತುಂಬ easy and very helpful for health. ಇದು ಬೆಟ್ಟದ ನೆಲ್ಲಿಕಾಯಿ, ಒಂದು 7ರಿಂದ 8 ಬೆಟ್ಟದ ನೆಲ್ಲಿಕಾಯಿನ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಬೆಟ್ಟದ ನೆಲ್ಲಿಕಾಯಿ ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವೋ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಶುಂಠಿ ತೊಗೊಬೇಕು. ಇದು ಹಸಿ ಅರ್ಶಿನ, ಹಸಿ ಅರ್ಶಿಣನೇ ಸಿಗುತ್ತೆ ತರಕಾರಿ ಅಂಗಡಿಗಳಲ್ಲಿ, ಸೇಮ್ ಶುಂಠಿ ಹಾಗೆ ಇರುತ್ತೆ. ಅಂದರೆ ನಾವು ಮಾಮೂಲಿ ಪುಡಿ ಅರ್ಶಿಣ ಏನು ಯೂಸ್ ಮಾಡ್ತೀವಿ ಅದಕ್ಕಿಂತ ಇದು ಡಬಲ್ ಸ್ಟ್ರಾಂಗ್ ಆಗಿರುತ್ತೆ ಈ ಅರ್ಶಿಣ. ಅರ್ಶಿಣದ ಕೊಂಬು ಅಂಗಡಿಗಳಲ್ಲಿ ಏನು ಸಿಗುತ್ತೆ ಒಣಗಿರೋದು, ನಾವು ಪೂಜೆಗೆಲ್ಲ ಬಳಸ್ತೀವಲ್ಲ, ಸೇಮ್ ಅದೇ ಅರ್ಶಿಣನೇ ಇದು. ಆದರೆ ಇದು ಹಸಿದಿದು, ಇನ್ನೂ ತುಂಬ ಕಾನ್ಸಂಟ್ರೇಟೆಡ್ ಆಗಿ ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಹೆಚ್ಚಾಗಿ ಕಲರ್ ಕೊಡುತ್ತೆ, ಇದು ತುಂಬ ಬಣ್ಣ ಕೊಡುತ್ತೆ. ಬನ್ನಿ ಈಗ ಸ್ಟಾರ್ಟ್ ಮಾಡ್ತೀನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಇದನ್ನಿಷ್ಟನ್ನು ನಾವು ಫಸ್ಟು ಗ್ರೈಂಡರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಶುಂಠಿನೂ ಅಷ್ಟೇ ತುಂಬ ಒಳ್ಳೇದು ಹೆಲ್ತ್ಗೆ, ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ, ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇಷ್ಟೇ ಐಟಮ್ಸ್ ಇದು ಹಾಕಬೇಕಾಗಿರೋದು ಗ್ರೈಂಡರಿಗೆ. ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು, ಫುಲ್ಲು ಸಾಫ್ಟ್ ಆಗೋ ಹಾಗೆ.
ತುಂಬ ಏನು ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ಇದು ಗ್ರೈಂಡ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಅಲ್ಟಿಮೇಟಾಗಿರುತ್ತೆ. ಈವನ್ ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಎಲ್ಲ ಏಜ್ನವರು ಕುಡಿಬೋದು ಇದನ್ನು. ಕಾಫಿ ಟೀ ಬದಲು ಬೆಳಗ್ಗೆ ಟಿಫನ್ ಆದಮೇಲೆ 12 ಗಂಟೆ ಅಷ್ಟೊತ್ತಿಗೆ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ಈಗ ಆಗಿದೆ. ಇದಕ್ಕೊಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ತಿರ್ಗಾ ಸಾಫ್ಟ್ ಮಾಡ್ಕೊಳ್ಳೋಣ.
ಈಗ ಫುಲ್ಲು ಸಾಫ್ಟ್ ಆಗಿದೆ. ಇದನ್ನು ಒಂದು ಸ್ಟೈನರ ಸಹಾಯದಿಂದ ಚೆನ್ನಾಗಿ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ ಒಳ್ಳೆ ಕಲರ್ ಬಂದಿದೆ ಹಸಿ ಅರ್ಶಿನ ಹಾಕಿರೋದ್ರಿಂದ.
ಆಮ್ಲ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಹೆಲ್ತ್ಗೆ ತುಂಬಾ ಒಳ್ಳೆಯದು.
ಬೆಟ್ಟದ ನೆಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರುತ್ತೆ, ವಿಟಮಿನ್ ಎ, ಇ ಮತ್ತು ವಿಟಮಿನ್ ಬಿ ಕೂಡ ಹೆಚ್ಚಾಗಿಯೇ ಇರುತ್ತೆ. ಇದು ಹಾರ್ಟ್ ಡಿಸೀಸಸ್ನ ರೆಡ್ಯೂಸ್ ಮಾಡುತ್ತೆ, ನಮ್ಮ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ಬ್ಲಡ್ ಫ್ಯಾಟ್ ಲೆವೆಲ್ನ ನಾರ್ಮಲೈಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿನ ನಾವು ಹೆಚ್ಚಾಗಿ ನಮ್ಮ ಡೈಲಿ ಫುಡ್ಡಲ್ಲಿ ಬಳಸೋದೇ ಇಲ್ಲ. ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. Calcium, iron, phosphorus, fibre, protein ಅಂತ ಮಿನರಲ್ಸ್ ಕೂಡ ಇದರಲ್ಲಿ ಹೆಚ್ಚಾಗಿರುತ್ತೆ. ಐರನ್ ಕಂಟೆಂಟ್ ಹೆಚ್ಚಾಗಿರೋದ್ರಿಂದ ನಮ್ಮ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ಫೈಬರ್ ಕೂಡ ಹೆಚ್ಚಾಗಿರೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಶುಂಠಿ ಎಲ್ಲ ಹಾಕಿರೋದ್ರಿಂದ ನೋಡಿ ಘಮ್ ಅಂತ ಅರೋಮಾ ಬರ್ತಾ ಇದೆ ಫಿಲ್ಟರ್ ಮಾಡ್ತಾ ಇದ್ದಾಗೇನೆ. ಈ ಆಮ್ಲಾನಲ್ಲಿ ಪಾಲಿಫಿನಾಲ್ಸ್ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸೆಲ್ ಡ್ಯಾಮೇಜ್ ಆಗೋದನ್ನು ಕೂಡ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ. ಸ್ಕಿನ್ನು ಕೂಡ ತುಂಬಾ ಒಳ್ಳೆಯದು ಬೆಟ್ಟದ ನೆಲ್ಲಿಕಾಯಿ. ಮತ್ತು ಹೇರ್ಸ್ಗೂ ಅಷ್ಟೇ ಬೆಟ್ಟದ ನೆಲ್ಲಿಕಾಯಿ ಪೌಡರ್ನ ತಲೆಗೆ ಹಾಕಿ ವಾಶ್ ಮಾಡ್ಕೊಳ್ಳೋದ್ರಿಂದ ಹೇರ್ ಕೂಡ ಬಹಳ ದಿನ ಕಪ್ಪಾಗಿರುತ್ತೆ, ಬಿಳಿ ಕೂದಲು ಬರಲ್ಲ. ಇದನ್ನು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಇದು ರಸ, ಒಳ್ಳೆ ಕಲರ್ ಕೂಡ ಬಂದಿದೆ. ಇದು ನಮ್ಮ ಫ್ರಿಜ್ನಲ್ಲಿ ಐಸ್ ಟ್ರೇ ಇರುತ್ತಲ್ಲ, ಐಸ್ ಟ್ರೇಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕೋಕ್ಕೆ ಈಸಿ ಆಗಲಿ ಅಂತ ಈ ಮಿಕ್ಸಿ ಜಾರ್ಗೆ ಮತ್ತೆ ಆ ರಸನ ಹಾಕ್ಕೊಂಡಿರೋದಷ್ಟೇ. ಸ್ವಲ್ಪ ಕ್ವಾಂಟಿಟಿನೇ ಮಾಡಿದ್ದಿದ್ದು ನೋಡಿ ರಸನ, ಆದರೆ ಎಷ್ಟೊಂದು ಕ್ಯೂಬ್ಸ್ ಆಗ್ತಾಯಿದೆ. 2 ಟ್ರೇಗೂ ಆಗಿ ಮತ್ತೆ ಇನ್ನೂ ಬೇರೆ ಇನ್ನೂ ಮಿಗತ್ತೆ, ಇನ್ನೂ ಬೇರೆ ಬಾಕ್ಸ್ ಕೂಡ ಹಾಕಬೇಕು. ಫುಲ್ ಘಮ್ಮಂತ ಅರೋಮಾ ಬರ್ತಾಯಿದೆ. ಇದನ್ನು ಒಂದು 1 ಅವರ್ ಅಥವಾ ಒಂದು 2-3 ಅವರ್, ಅರ್ಧ ದಿನ ಫುಲ್ ಇದನ್ನು ಫ್ರೀಝರಲ್ಲಿಟ್ಟು ಇದು ಮಾಮೂಲಿ ಐಸ್ ಆಗೋಕ್ಕೆ ಬಿಡಬೇಕು. ಡೈಲಿ ಇದನ್ನು ನಮಗೆ ಯಾವಾಗ ಬೇಕೋ ಆವಾಗ ಜಸ್ಟ್ ಕೋಲ್ಡ್ ವಾಟರ್ಗೆ 1 ಕ್ಯೂಬ್ ಅಥವಾ 2 ಕ್ಯೂಬ್ ಹಾಕ್ಕೊಂಡು ಹನಿ ಮತ್ತು ಲೆಮನ್ ಎರಡನ್ನೂ ಸೇರಿಸಿ ಡೈಲಿ ತೊಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ.
ಈಗ ಇದನ್ನು ಫ್ರೀಝರಲ್ಲಿ ಇಟ್ಟು ಒಂದು ಅರ್ಧ ದಿನ ಪೂರ್ತಿ ಐಸ್ ಆಗೋಕ್ಕೆ ಬಿಟ್ಬಿಡೋಣ. ಇದರಲ್ಲಿ ನಾವು ಕುಡಿಯುವಾಗಲೂ ಅಷ್ಟೇ ಹನಿ ಮತ್ತು ಲೆಮನ್ ಹಾಕೊಳ್ಳೋದ್ರಿಂದ ಅದರಲ್ಲೂ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಲ್ಲೂ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯಾವುದೂ ಆ್ಯಡ್ ಮಾಡಿಲ್ಲ ಇದಕ್ಕೆ. ಈಗ ಇದು ಐಸ್ ಕ್ಯೂಬ್ಸ್ ಆಗಿದೆ. ಎಕ್ಸ್ಟ್ರಾ ಜ್ಯೂಸ್ ಏನಿತ್ತು ಅದನ್ನು ಜಸ್ಟ್ ಟ್ರೇಗೆ ಹಾಕಿಟ್ಟಿದ್ದೆ, ಅದರಿಂದ ನಾನು 2 ಪೀಸ್ನ ತೆಗೆದು ಹಾಕ್ತಾಯಿದ್ದೀನಿ ಗ್ಲಾಸ್ಗೆ. ಮತ್ತು ಇದು ಲೆಮನ್ ಜ್ಯೂಸು ಮತ್ತು ಹನಿ ತುಂಬಾ ಒಳ್ಳೆಯದು. As you all know, lemon ಜ್ಯೂಸ್ನಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಇರುತ್ತೆ ಮತ್ತು ಹನಿ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. 2 ಕ್ಯೂಬ್ಸ್ ಹಾಕಿದ್ರೆ ಸಾಕು. ಒಂದು ಕೋಲ್ಡ್ ವಾಟರ್ಗೆ 2 ಕ್ಯೂಬ್ಸ್ ಹಾಕ್ಕೊಂಡು ಹನಿ ಮತ್ತು ಲೆಮನ್ ಡ್ರಾಪ್ಸ್ನ ಹಾಕಿ ನಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಅಂದರೆ ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಡೈಲಿ ನಮ್ಗೆ ಯಾವಾಗ ಬೇಕೋ ಅವಾಗೆ ಒಂದು ಗ್ಲಾಸ್ ತೊಗೋಬೋದು. ಇವನ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ವಯಸ್ಸಾದವ್ರ ತನಕ ಇದನ್ನು ಕುಡಿಬೋದು, ಎಲ್ಲರಿಗೂ ಒಳ್ಳೆಯದೇನೆ. ಡೈಲಿ ಟ್ರೇ ತೆಗೆದು 1 ಅಥವಾ 2 ಕ್ಯೂಬ್ಸ್ ತೊಗೊಂಡು ಯಾವಾಗ ಬೇಕೋ ಆವಾಗ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದು ಮಿಕ್ಕಿದ್ದನ್ನು ಫ್ರೀಝರ್ನಲ್ಲೇ ಇಟ್ಬಿಡ್ಬೋದು. ಟ್ರೇನ ಏನು ಕೆಡಲ್ಲ, ಹಾಳಾಗೋದು ಇಲ್ಲ. ಡೈಲಿ ಕೆಲವ್ರಿಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಅದ್ರ ಬದಲು ಇದನ್ನು ಕುಡಿದ್ರೆ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಬಂದಿದ್ದ ಗೆಸ್ಟ್ಸ್ಗೂ ಕೂಡ ಇದನ್ನು ಕೊಡ್ಬೋದು, ಒಂಥರ ಡಿಫ್ರೆಂಟಾಗಿ ಅವರು ತುಂಬ ಖುಷಿ ಪಡ್ತಾರೆ. ರೀಸೆಂಟಾಗಿ ಮೊನ್ನೆ ನಮ್ಮ ಮನೆಗೆ ಯಾರಿಗೋ ಬಂದವರಿಗೆ ಮಾಡಿಕೊಟ್ಟಿದ್ವಿ, ಅವರು ತುಂಬ ಇಷ್ಟಪಟ್ಟು ಕುಡಿದ್ರು ಮತ್ತು ಹೇಗೆ ಮಾಡೋದು ಅಂತ ಕೂಡ ಕೇಳಿಕೊಂಡು ಹೋದರು. ಈ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.